ಎಲ್ಲ ಹಸುಗಳಿಗೆ ಹಾಕೊಂಡು ಹೊಂಟೋಗ್ತಾರೆ.
ಹೇಳಸಾಯ್ತಾ? Okay okay. So ಆನೆಗೆ ಇತ್ತಂದಿದ್ರು ಏನಪ್ಪ ಅದು ಜೋಳದ ಕಡ್ಡಿ ಅಂತೆ, ಅದಕ್ಕೆ ಒಂದು ವಿಡಿಯೋ ಕಂಟೆಂಟ್ ಹಾಕೋಣ ಅಂದ್ಬಿಟ್ಟು <laughs> ಮಾಡ್ತಾ ಇದ್ದೆ. ಇಲ್ಲಿ ಭಕ್ತರು ಹಾಕಿ ಕಳ್ಸಿರೋದು, ಬಸ್ಲಿ ಹಾಕಿ ಕಳಿಸ್ಬಿಟ್ಟಿದ್ದಾರೆ.
Mm.
ಹೌದು ಹೌದು ಹೌದು. ನಮ್ಮ ಸರಗೂರಿನ ಮಲೆಮಹದೇಶ್ವರನ ಭಕ್ತಾದಿಗಳು ನೋಡಿ ನಮ್ಮ ದೇವಸ್ಥಾನದ ಆನೆಗೆ ನೋಡಿ ಈ ರೀತಿ ಒಂದು ಜೋಳದ ಕಡ್ಡಿಯನ್ನ ಕಳುಹಿಸಿ ಕೊಟ್ಟಿರ್ತಾರೆ. ಸೊ ಆನೆಗೆ ಆಹಾರವಾಗಿ ಸದುಪಯೋಗ ಆಗುವ ನಿಟ್ಟಿನಲ್ಲಿ ಸೊ ಇಂತಹ ಒಂದು ಪುಣ್ಯದ ಕೆಲಸವನ್ನ ಮಾಡಲಾಗಿರ್ತದೆ. ಬೇಸಿಗೆ ಸಮಯ, ಆಹಾರದ ಕೊರತೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದರೆ ಸೊ ಆನೆಗೆ ಏನೋ ಒಂದು 3 ಮೂಟೆ ಜೋಳದ ಕಡ್ಡಿ ಅಂತೆ. ಸೊ ಅದಕ್ಕೆ ಆಹಾರವಾಗಿ ಕಳಿಸ್ಕೊಟ್ಟಿರ್ತಾರೆ ಸರಗೂರಿಂದ. ತುಂಬ ಒಳ್ಳೆಯ ಕೆಲಸ, ತುಂಬ ಉತ್ತಮವಾದ ಕೆಲಸ. ಸೊ ಅದನ್ನು ನೋಡಿ ಆನೆಗೆ ವಿತರಿಸ್ತಕ್ಕಂಥ ಕಾರ್ಯವನ್ನು ಸೊ ನಮ್ಮ ದೇವಸ್ಥಾನದ ನೌಕರರು, ಬಸ್ನ ನೌಕರರು ಮಾಡಿರ್ತಾರೆ.
வயசாயிட்டுல
ಬೇಸಿಗೆ ಸಮಯ, ಆಹಾರದ ಕೊರತೆ. ಸೊ ಕಾಡಲ್ಲಿ ಸರಿಯಾಗಿ ಅವಕ್ಕೆ ಮೇವು ಸಿಗ್ತಾ ಇಲ್ಲ. ಆದ್ದರಿಂದ ಏನು ಈ ಒಂದು ಪುಣ್ಯದ ಕಾರ್ಯವನ್ನ ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀನಪ್ಪ. ಇಷ್ಟೇ ವಿಷಯ. ಸೊ ಹಾಗೆ ನಮ್ಮ ಚಂದದಾರ ಒಬ್ಬರು ಕೇಳಿದ್ರು, ಸರ್ ಇದು ಆನೆ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ. ಆನೆ ಬಗ್ಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಮತ್ತೊಮ್ಮೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಆನೆಗೆ ಏನೆಲ್ಲ ಫುಡ್ಗಳು ಕೊಡ್ಬೋದು, ಏನೆಲ್ಲ ಕೊಡಬಾರ್ದು, ಸೊ ಆನೆ ಜೊತೆ ಯಾವ ರೀತಿ ನಡೆದುಕೊಳ್ಳಬೇಕು, ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸದ್ಯಕ್ಕೆ ಈಗ ಬೇಸಿಗೆ ಸಮಯ ಆದ್ದರಿಂದ ಸೊ ಏನೋ ಆಹಾರದ ಕೊರತೆ ಇರ್ತದೆ, ಆಹಾರದ ಕೊರತೆ ಇರ್ತದೆ ಆನೆಗಳಿಗೆ. ಏನು ಇಂತಹ ಒಂದು ಮೇವನ್ನು ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನು ಯಶಸ್ವಿಗೊಳಿಸಿ ಅಂತ ಈ ಸಂದೇಶವನ್ನು ಮಲೆಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.